ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಇಂದು ಮಧ್ಯಾಹ್ನ ಮತ್ತೆ ನ್ಯಾಯಾಲಯ ಕಲಾಪ ನಡೆಯುತ್ತೆ, ಏನಿದೆ ಇದರ ಅಪ್ಡೇಟ್ಸ್?
ನಂದಿನಿ, ಸಿದ್ದರಾಮಯ್ಯ ಅವರು ಏನು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು ಹೈಕೋರ್ಟ್ ಅಲ್ಲಿ, ಆ ಹೈಕೋರ್ಟ್ ನ ಆ ರಿಟ್ ಅರ್ಜಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ ಹತ್ತು ಹನ್ನೆರಡು ದಿನಗಳಲ್ಲಿ ಮೂರನೇ ದಿನ ಕಲಾಪ ನಡೀತಾ ಇದೆ ಮತ್ತು ಬಹಳ ತ್ವರಿತವಾಗಿ ನ್ಯಾಯಾಲಯ ಇದನ್ನ ವಿಚಾರಣೆ ಮಾಡ್ತಾ ಇದೆ ಹೈಕೋರ್ಟ್. ಆ ಜಸ್ಟಿಸ್ ನಾಗಪ್ರಸನ್ನ ಅವರನ್ನ ಒಳಗೊಂಡಂತ ಏಕಸದಸ್ಯ ಪೀಠ ಈ ಅರ್ಜಿಯ ವಿಚಾರಣೆಯನ್ನ ಮಾಡ್ತಾ ಇದೆ. ಇದು ಏನು ಅಂತಂದ್ರೆ, ಈ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನು ಒಂದು ಕೇಸನ್ನ ದಾಖಲಿಸೋಕೆ ಮುಂದಾಗಿದ್ರು, ಅದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಮೂರು ದೂರುದಾರರೇನಿದ್ರು ಅದನ್ನ ದಾಖಲಿಸಲಿಕ್ಕೆ ಮುಂದಾದಾಗ ಜನಪ್ರತಿನಿಧಿಗಳ ನ್ಯಾಯಾಲಯ ಒಂದು ದಿನಾಂಕವನ್ನು ನಿಗದಿ ಮಾಡಿತ್ತು. ಅದಕ್ಕಿಂತ ಮುಂಚೆಯೇ ಸಿದ್ದರಾಮಯ್ಯ ಅವರು ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂತ ಅನುಮತಿ ಏನಿದೆ ಅಸಂವಿಧಾನಿಕ ಅಂತ ಹೇಳಿದ್ರು. ಹೀಗಾಗಿ ಈ ಪ್ರಕರಣದಲ್ಲಿ ಈಗಾಗಲೇ ವ್ಯಾಪಕವಾದಂತ ಆ, ವಾದ ಮಂಡನೆ ನಡೆದಿದೆ, ಎರಡೂ ಪಕ್ಷದಾರರಿಂದ ವಾದ ಮಂಡನೆ ನಡೆದಿದೆ. ಹಾಗಾಗಿ ಈಗ ಸಿದ್ದರಾಮಯ್ಯ ಅವರು ಏನು ಆ ರಿಟ್ ಅನ್ನು ಸಲ್ಲಿಸಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಮೂರನೇ ದಿನದ ವಾದ ಮಂಡನೆ ಈಗ ಸಿದ್ಧತೆ ನಡೆದಿದೆ. ಇಂದು ಮಧ್ಯಾಹ್ನ ಎರಡೂವರೆಯಿಂದ ಮೂರು ಗಂಟೆ ನಂತರ ಏನು ಕಲಾಪ ಆರಂಭ ಆಗುತ್ತೆ, ಮತ್ತೆ ಅಲ್ಲಿ ವಾದ ಮಂಡನೆ ನಡೆಯುತ್ತೆ. ಈಗಾಗಲೇ ಸಿದ್ದರಾಮಯ್ಯ ಅವರ ಪರವಾಗಿ ಮೊಟ್ಟ ಮೊದಲ ದಿನವೇ ಸುಪ್ರೀಂ ಕೋರ್ಟ್ ನ ನ್ಯಾಯವಾದಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ ಮಂಡಿಸಿದ್ರು. ಮತ್ತೆ ಇದು ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಅನುಮತಿ ಏನಿದೆ ಅಸಿಂಧು ಅಸಂವಿಧಾನಿಕ ಅನ್ನುವಂತ ಮಾತುಗಳನ್ನ ಹೇಳಿದ್ರು. ಅದೇ ತುಷಾರ್ ಮೆಹ್ತಾ ಅವರು ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ಅವರು, ಅವರು ಎರಡನೇ ದಿನದ ಕಲಾಪ ಏನು ಶನಿವಾರದ ದಿನ ಬೆಳಗಿನ ಸಂಜೆವರೆಗೂ ಬಹಳ ಸುದೀರ್ಘವಾಗಿ ಕಲಾಪ ನಡೀತು. ಅದರಲ್ಲಿ ಬೆಳಗಿನ ಅವಧಿಯಲ್ಲಿಯೇ ತುಷಾರ್ ಮೆಹ್ತಾ ಅವರು ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ಅವರು ರಾಜ್ಯಪಾಲರ ಪರವಾಗಿ ವಾದವನ್ನು ಮಂಡಿಸಿದ್ರು. ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಸಾಂವಿಧಾನಿಕವಾಗಿಯೇ ಇದೆ, ಹಾಗಾಗಿ ಅವರೇನು ತುರ್ತಾಗಿ ದಿಢೀರನೆ ಕೊಟ್ಟಂತ ಅನುಮತಿ ಅಲ್ಲ ಇದು, ಬಹಳ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿ ಸಲಹೆಯನ್ನ ಪಡೆದು ಆ ಸುದೀರ್ಘವಾಗಿ ಚಿಂತನೆಯನ್ನ ಮಾಡಿ ಕೊಟ್ಟಿದ್ದಾರೆ, ದುರುದ್ದೇಶದಿಂದ ಕೊಟ್ಟಿದ್ದಲ್ಲ. ಹಾಗಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಅನುಮತಿ ಏನಿದೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿರೋದು ಸರಿ ಇದೆ ಅಂತ ಹೇಳಿ ತುಷಾರ್ ಮೆಹ್ತಾ ಅವರು ವಾದವನ್ನ ಮಂಡಿಸಿದ್ರು. ಇನ್ನು ದೂರುದಾರರ ಪರವಾಗಿಯೂ ಸಹ ಆ ನ್ಯಾಯವಾದಿಗಳು ವಾದವನ್ನ ಮಂಡಿಸಿದ್ರು. ಅಲ್ಲಿ ಅವರು ಬಹಳಷ್ಟು ಜನ ಅಲ್ಲಿ ಹೇಳಿದ್ದು ಮೂಡಾಕ್ಕೆ ಏನು ನಿವೇಶನ ಇದೆ, ಆ ನಿವೇಶನವನ್ನ ಅದು ಅಲ್ಲಿ ನೋಟಿಫಿಕೇಶನ್ ಮಾಡೋದ್ಕಿಂತ ಮುಂಚೆಯೇ ಅದು ಬೇರೆ ಮೂಡಾದಲ್ಲಿ ಇತ್ತದು, ಮೂಡಾದಲ್ಲಿ ಮೂಡಾದ ವಶದಲ್ಲಿದ್ದಂತ ಜಾಗವನ್ನ ಡಿನೋಟಿಫೈ ಮಾಡಿ ಆಮೇಲೆ ಅದನ್ನ ಸಿದ್ದರಾಮಯ್ಯ ಅವರ ಸಂಬಂಧಿಗಳು ಅದನ್ನ ತೆಗೆದುಕೊಂಡು ಅದನ್ನ ಸಿದ್ದರಾಮಯ್ಯ ಅವರ ಪತ್ನಿಗೆ ದಾನ ಪತ್ರ ಕೊಡಲಾಗಿದೆ ಅನ್ನುವಂತ ಅಂಶಗಳನ್ನ ಮುಂದಿಟ್ರು. ಮತ್ತು ಅಲ್ಲಿ ಏನು ಮೂಡಾದಲ್ಲಿ ಹಗರಣ ಆಗಿದೆ, ಇದು ನಿಜವಾಗ್ಲೂ ಇದು ಹಗರಣವೇ, ಇದು ಪ್ರಭಾವವನ್ನು ಬೀರಿದ್ದಾರೆ ಅಂತ ಹೇಳಿ ನ್ಯಾಯಾಲಯದ ಮನವರಿಕೆಯನ್ನು ಮಾಡ್ಕೊಡ್ತಕ್ಕಂಥ ಪ್ರಯತ್ನವನ್ನ ಸಹ ಮಾಡಿದ್ರು. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಸಹ ನೀವು ಎಲ್ಲವನ್ನೂ ಹೇಳ್ತಾ ಇದ್ರಿ, ಆದ್ರೆ ಸಿದ್ದರಾಮಯ್ಯ ಅವರ ಇದು ಪಾರ್ಟ್ ಏನು, ಸಿದ್ದರಾಮಯ್ಯ ಅವರ ರೋಲ್ ಏನು ಇದ್ರಲ್ಲಿ ಅಂತ ನೀವ್ಯಾರು ಹೇಳ್ತಾ ಇಲ್ವಲ್ಲ ಅನ್ನುವಂತ ಪ್ರಶ್ನೆನೂ ಸಹ ಒಂದು ಹಂತದಲ್ಲಿ ನ್ಯಾಯಾಧೀಶರು ಆ ವಾದ ಮಂಡನೆ ಮಾಡ್ತಾ ಇದ್ದಂತ ವಕೀಲರುಗಳಿಗೇನೆ ಕೇಳಿದ್ರು. ಆಗ ಸರ್ಕಾರದ ಪರವಾಗಿ ಅಲ್ಲಿದ್ದಂತ ಶಶಿಧರ್ ಶಶಿಕಿರಣ್ ಅವರು, ಅಭಿ ಸರ್ಕಾರದ ಅಟಾರ್ನಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಅಲ್ಲಿ ಸರ್ಕಾರದ ಪರವಾಗಿ ಅವರು ಎದ್ದು ನಿಂತು, ಇಲ್ಲ ಯಾವ ಅಂಶವೂ ಇಲ್ಲ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತಾಡ್ಲಿಕ್ಕೆ, ಆದ್ರೂ ಸಹ ಇದನ್ನ ದುರುದ್ದೇಶಪೂರ್ವಕವಾಗಿ ಇದನ್ನ ವಾದವನ್ನ ಮಾಡ್ತಾ ಇದ್ರೆ ಅನ್ನುವಂತ ಮಾತನ್ನ ಹೇಳಿದ್ರು. ಈಗ ಇಲ್ಲಿವರೆಗೂ ಆಗಿದೆ, ಇಲ್ಲಿವರೆಗೂ ಆಗಿದೆ. ಈಗ ಇನ್ನೊಂದು ಹಂತದ ವಾದ ಮಂಡನೆ ಆಗ್ಬೇಕಾಗಿದೆ, ಯಾಕಂದ್ರೆ ಇನ್ನೂ ಹಲವು ಅಂಶಗಳನ್ನು ಹೇಳ್ಬೇಕಾಗಿದೆ ಅಂತ ಹೇಳಿ ಆ ದೂರುದಾರರ ಪರವಾಗಿ ಇದ್ದಂತ ನ್ಯಾಯವಾದಿಗಳು, ಅಂದ್ರೆ ಸಿದ್ದರಾಮಯ್ಯವರ ವಿರುದ್ಧ ಸಿದ್ದರಾಮಯ್ಯವರು ಏನ್ ರಿಟ್ ಅರ್ಜಿ ಸಲ್ಲಿಸಿದ್ರೆ ಅದರ ವಿರುದ್ಧವಾಗಿ ಪಾರ್ಟಿಯಾಗಿರ್ತಕ್ಕಂಥ ನ್ಯಾಯವಾದಿಗಳು ಹೇಳಿರೋದ್ರಿಂದ ಅವರ ವಾದವನ್ನ ಆಲಿಸಲಿಕ್ಕಾಗಿ ಮಧ್ಯಾಹ್ನದ ನಂತರ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಈಗ ಎಲ್ಲರೂ ಮೊದಲು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡನೆ ಮಾಡಿದ್ರು, ಅದಕ್ಕೆ ಪ್ರತಿಕ್ರಿಯೆಯಾಗಿ ಇತರ ಬೇರೆ ಪಕ್ಷಗಾರರು ಅವರು ಸಹ ವಾದ ಮಂಡನೆ ಮಾಡಿದ್ದಾರೆ. ಈಗ ಇವೆಲ್ಲ ಇವರೆಲ್ಲರೂ ಮಾಡಿದಂತ ವಾದ ಮಂಡನೆಗೆ ಯಾವುದು ಅಡಿಷನಲ್ ಕೇಂದ್ರ ಸರ್ಕಾರದ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಮಾಡಿದ್ದಾಗಿರ್ಬೋದು, ರಂಗನಾಥ್ ಅವರು ಮಾಡಿದ್ದಾಗಿರ್ಬೋದು, ಹೀಗೆ ಇವರೆಲ್ಲ ಕೌರ್ ಅವರು ಮಾಡಿದ್ದಾಗಿರ್ಬೋದು, ಇವರೆಲ್ಲ ಮಾಡಿದಂತ ವಾದ ಏನಿದೆ ಇದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಅಥವಾ ಸಿದ್ದರಾಮಯ್ಯ ಅವರ ಪರವಾಗಿ ಯಾರು ನ್ಯಾಯವಾದಿಗಳು ಬರ್ತಾರೋ ಅವರು ಒಂದು ಆನ್ಸರ್ ಮಾಡ್ಬೇಕಾಗಿದೆ, ರಿಪ್ಲೈ ಮಾಡ್ಬೇಕಾಗಿದೆ. ಈ ಎಲ್ಲಾ ವಾದ ಮಂಡನೆ ಮುಗಿದ್ಮೇಲೆ ಆ ರಿಪ್ಲೈನ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಬಹುಶಃ ಆ ವಾದ ಮಂಡನೆ ಸಂಪೂರ್ಣವಾಗಿ ಇವತ್ತು ಮುಗಿಬಹುದು. ಮುಗಿದ ನಂತರ ಆ ಇಲ್ಲಿ ನ್ಯಾಯಾಲಯ ಏನ್ ಮಾಡುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ಈಗ ನ್ಯಾಯಾಲಯ ವಾದ ಮಂಡನೆ ಆಲಿಸಿದ ನಂತರ ತಕ್ಷಣವೇ ಆದೇಶವನ್ನು ಹೊರಡಿಸುತ್ತಾ ಅಥವಾ ತೀರ್ಪನ್ನ ಅಥವಾ ಆದೇಶವನ್ನ ಕಾಯ್ದಿರಿಸುತ್ತಾ ಅನ್ನೋದು ಇಲ್ಲಿ ನೋಡ್ಬೇಕಾಗಿದೆ. ತೀರ್ಪನ್ನ ಏನಾದ್ರೂ ಕಾಯ್ದಿರಿಸಿದ್ರೆ ಮತ್ತೊಂದಿಷ್ಟು ದಿನ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಆತಂಕ ಉಳಿದೇ ಬಿಡಿ, ಏನಾಗುತ್ತಪ್ಪ ಏನಾಗುತ್ತೋ ಹೈಕೋರ್ಟ್ ಅಲ್ಲಿ ಅಂತೇಳಿ. ಯಾವುದೋ ಒಂದು ಆದೇಶ ಹೊರಗೆ ಬಿತ್ತು ಅಂದ್ರೆ ಎರಡರಲ್ಲಿ ಒಂದು ತೀರ್ಮಾನ ಆಗ್ಬಿಡುತ್ತೆ. ಆ ರೀತಿಯ ಪರಿಸ್ಥಿತಿಯಲ್ಲಿ ಇವತ್ತು ನ್ಯಾಯಾಲಯದಲ್ಲಿ ವಾದ ಮಂಡನೆ ಆಗುವ ಸಾಧ್ಯತೆ ಇದೆ ನಂದಿನಿ.
ಎಂಟು.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.